ನಮಸ್ಕಾರ ಸ್ನೇಹಿತರೆ, ಜೈ ಶ್ರೀ ಕೃಷ್ಣ ಸ್ನೇಹಿತರೆ ಅಂತ ಕೂಡ ಹೇಳ್ತೀನಿ. ನೀವು ಜೀವನದಲ್ಲಿ ಯಾವ ಸಮಸ್ಯೆಗಳನ್ನು ಎದುರಿಸ್ತಿದ್ರೂ ಒಂದು ಶಕ್ತಿ ಇದೆ. ಆ ಶಕ್ತಿ ನಿಮ್ಮನ್ನು ಯಾವಾಗಲೂ ಕಾಪಾಡ್ತಾ ಇರುತ್ತೆ. ಆ ಶಕ್ತಿ ನಿಜವಾಗಿ ನಿಮ್ಮೊಳಗೆ ಇದೆ. ಆದರೆ ಅದನ್ನು ಎಚ್ಚರಿಸಲು ನೀವು ಕೇಳಬೇಕು ಭಗವಾನ್ ಶ್ರೀಕೃಷ್ಣನ ವಾಣಿಯನ್ನು. ಇವತ್ತು ನಾವು ಕೇಳೋಣ ಶ್ರೀಕೃಷ್ಣ ಹೇಳಿದ ಕೆಲವು ಗಂಭೀರವಾದ ಮಾತುಗಳನ್ನು. ಇದನ್ನು ರಾತ್ರಿ ಮಲಗುವ ಮುಂಚೆ ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಅಥವಾ ಎದ್ದಾದ ಮೇಲೆ ನಿಮ್ಮ ಮನಸ್ಸು ಬದಲಾಗುತ್ತೆ. ಇದನ್ನ ಕೇಳಿದಾಗ ಭಾವನೆ ಕೂಡ ಶುದ್ಧವಾಗುತ್ತೆ ಮತ್ತು ಜೀವನವೇ ಬದಲಾಗುತ್ತೆ ಕೂಡ ಸ್ನೇಹಿತರೆ. ಬನ್ನಿ ಈ ಕಥೆಯನ್ನು ಶುರು ಮಾಡೋಣ. ಅಧ್ಯಾಯ ಒಂದು, ಸೋಂಬೇರಿತನ ಮತ್ತು ಸಮಯದ ಮಹತ್ವ. ಶ್ರೀಕೃಷ್ಣ ಹೇಳಿದ್ದಾರೆ, ಯಾರಿಗೂ ಬಯಸದೇ ಇರುವ ಅರ್ಥವಿಲ್ಲದ ಜೀವನ ಸೋಂಬೇರಿತನದಿಂದ ತುಂಬಿರುತ್ತದೆ. ಸೋಂಬೇರಿ ವ್ಯಕ್ತಿ ಯಾವತ್ತೂ ಸಫಲನಾಗಲಾರ, ಸಫಲನಾಗಕ್ಕೆ ಸಾಧ್ಯನೇ ಇಲ್ಲ. ಆತನಿಗೆ ಆರಾಮ ಬೇಕು, ಆದರೆ ಶ್ರಮ ಬೇಡ. ಹಾಗಾದರೆ ಯಶಸ್ಸು ಹೇಗೆ ಬರುತ್ತೆ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾರೆ. ಇದರಲ್ಲಿ ನಾವು ಕಲಿಬೇಕಾಗಿರೋ ಪಾಠ, ನಮ್ಮ ಕೆಲಸ ನಾಳೆಗೆ ಇಡೋದು ನಾಶದ ಮಾರ್ಗ. ಇವತ್ತೇ ನಮ್ಮ ಕೆಲಸಗಳನ್ನು ಮುಗಿಸ್ಕೊಳ್ಳೋಣ. ಸಮಯ ಒಂದು ದೊಡ್ಡ ಗುರಿ ಸ್ನೇಹಿತರೆ. ನಾವೇ ನಿಂದಿಸಿದ ಸಮಯವೇ ಒಂದು ದಿನ ನಮ್ಮನ್ನು ಪರೀಕ್ಷಿಸಿ ನಮಗೆ ಧೈರ್ಯವನ್ನು ಕೂಡ ನೀಡುತ್ತೆ. ಅಧ್ಯಾಯ ಎರಡು, ಶ್ರೀಕೃಷ್ಣ ಏನು ಹೇಳ್ತಾರೆ ಅಂದರೆ ವಿಶ್ವಾಸ ಮತ್ತು ಭರವಸೆ ಬಗ್ಗೆ ಮಾತಾಡ್ತಾರೆ. ಯಾವ ವ್ಯಕ್ತಿಗೆ ತನ್ನ ಮೇಲೆ ಭರವಸೆ ಇಲ್ವೋ ಅವನು ಬದುಕಿನಲ್ಲಿ ಯಾವತ್ತೂ ಜಯಶಾಲಿ ಆಗೋದಿಲ್ಲ. ಅದನ್ನು ದಾನವೀರ ಕರ್ಣನ ಉದಾಹರಣೆ ಕೂಡ ಶ್ರೀಕೃಷ್ಣ ಕೊಟ್ಟು ಹೇಳ್ತಾರೆ. ಕರ್ಣನ ಕಥೆ ಏನಂತಂದ್ರೆ, ತಾಯಿನ ತ್ಯಜಿಸಿದ, ಗುರುನು ಕೂಡ ಒಪ್ಪಲಿಲ್ಲ, ಸಮಾಜ ಅಪಮಾನ ಮಾಡಿದ್ರೂ ಕರ್ಣ ಯಾವತ್ತೂ ಸೋಲಿಲ್ಲ. ಯಾಕೆಂದ್ರೆ ಆತನು ತಾನು ನಿಜವಾಗಿ ಯಾರು ಎನ್ನುವುದರ ಮೇಲೆ ವಿಶ್ವಾಸವನ್ನೇ ನಂಬಿದ್ದ. ತನ್ನ ಮೇಲಿದ್ದ ನಂಬಿಕೆ ಕರ್ಣನ ಮುಂದೆ ತಗೊಂಡು ಹೋಗ್ತಿತ್ತು ಅವನ ಬದುಕಿನಲ್ಲಿ. ಅಧ್ಯಾಯ ಮೂರು, ಶ್ರೀಕೃಷ್ಣನ ಜೀವನದಲ್ಲಿ ಕಂಡ ಒಂದು ಪಾಠ. ನಾನು ಹುಟ್ಟಿದ್ದು ಕಾರಾಗೃಹದಲ್ಲಿ, ಅಂದರೆ ನಾನಲ್ಲ, ಶ್ರೀಕೃಷ್ಣ ಹುಟ್ಟಿದ್ದು ಕಾರಾಗೃಹದಲ್ಲಿ. ತನ್ನ ತಂದೆ ತಾಯಿಯಿಂದ ಬೇರ್ಪಟ್ಟ ಶ್ರೀಕೃಷ್ಣ ತನ್ನ ಬಾಲ್ಯದಲ್ಲೇ ಶಿಕ್ಷಣವಿಲ್ಲ, ಸೈನ್ಯವಿಲ್ಲ, ಶಕ್ತಿ ಕೂಡ ಇರಲಿಲ್ಲ. ಆದರೂ ತಾನು ದೈ ಧರ್ಮ ಸ್ಥಾಪನೆಗಾಗಿ ಎಲ್ಲವನ್ನು ನಿರ್ವಹಿಸಿದ, ಎಲ್ಲ ಕೆಲಸಗಳನ್ನು ಕೂಡ ಮಾಡಿದ. ಸೈನ್ಯ, ಶಕ್ತಿ, ಶಿಕ್ಷಣ ಇಲ್ಲದೇ ಇದ್ರೂ ಶ್ರೀಕೃಷ್ಣ ಇಷ್ಟು ಮಟ್ಟಕ್ಕೆ ಮುಂದುವರೆದಿದ್ದಾಗ ನಿಮ್ಮ ಬಳಿ ಶಕ್ತಿ ಇದೆ, ಸೈನ್ಯ ಕೂಡ ಇರುತ್ತೆ. ಅಂದರೆ ನಿಮ್ಮೊಳಗಿರೋ ಜನ, ಅಕ್ಕಪಕ್ಕದಲ್ಲಿ ನಿಮಗೆ ಭಾವನೆಗೆ ವ್ಯಕ್ತಪಡಿಸೋ ಜನ ಹಾಗೂ ಒಳ್ಳೆಯ ಶಿಕ್ಷಣ, ಇದೆಲ್ಲ ಇದ್ದರೆ ನೀವು ಮುಂದೆ ಬರಲೇಬೇಕು ಕೂಡ ಅಂತ ಹೇಳ್ತಾರೆ. ಇದರಿಂದ ನಾವು ಕಲಿಬೇಕಾಗಿರೋ ಪಾಠ, ಶಕ್ತಿ ಇಲ್ಲದವನು ಕೂಡ ಶಕ್ತಿಶಾಲಿಯಾಗಬಲ್ಲ. ಶ್ರದ್ಧೆ ಮತ್ತು ಧೈರ್ಯದಿಂದ ಮಾತ್ರ. ಯಾರಿಗೆ ಶಕ್ತಿ ಅಥವಾ ಸೈನ್ಯ ಇರಲ್ಲ ಅಥವಾ ಶಿಕ್ಷಣ ಇಲ್ಲದ್ರೂ ಪರವಾಗಿಲ್ಲ, ಅವರಲ್ಲಿ ಶ್ರದ್ಧೆ ಮತ್ತು ಧೈರ್ಯ ತುಂಬ ಮುಖ್ಯ ಅಂತ ಕೂಡ ಶ್ರೀಕೃಷ್ಣ ಹೇಳ್ತಾರೆ. ಅಧ್ಯಾಯ ನಾಲ್ಕು, ಮಾತು ಮತ್ತು ಮೌನದ ಶಕ್ತಿ. ಎಷ್ಟೋ ಜನ ಮಾತಲ್ಲಿ ಅವರ ಮಾ ಹೇಳ್ತಾ ಹೋಗ್ತಾರೆ, ನಾನು ಹೀಗೆ ನಾನು ಹಾಗೆ ಅಂತ, ಆದರೆ ಮೌನಕ್ಕೆ ಬೆಲೆವನ್ನು ಕೊಡ್ ಬೆಲೆಯನ್ನು ಕೊಡಲ್ಲ. ಐದು ಸಂದರ್ಭಗಳಲ್ಲಿ ಸುಮ್ಮನೆ ಇರಬೇಕು ಅಂತ ಶ್ರೀಕೃಷ್ಣ ಹೇಳ್ತಾರೆ. ಯಾವ್ಯಾವ ಸಂದರ್ಭದಲ್ಲಿ ಅಂತಂದರೆ, ನಿಮ್ಮ ಮಾತುಗಳಿಗೆ ಬೆಲೆ ಇಲ್ಲದೆ ಇರೋ ಜಾಗದಲ್ಲಿ ನೀವು ಸುಮ್ಮನೆ ಇರಬೇಕು. ಕೋಪದಲ್ಲಿ ಇದ್ದಾಗ ಕೂಡ ನೀವು ಸುಮ್ಮನೆ ಇರಬೇಕಾಗತ್ತೆ. ತ್ವರಿತ ನಿರ್ಧಾರ ನಿರ್ಧಾರಗಳನ್ನು ನೀವೆಂದರೂ ತಗೋಬೇಕಾಗತ್ತೆ. ಯಾಕೆಂದರೆ ತ್ವರಿತ ನಿರ್ಧಾರಗಳು ತಗೊಂಡು ಕೋಪದಿಂದ ಕೈ ಕೊಡಬೇಡಿ ಕೋಪಕ್ಕೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ನಾಲ್ಕನೇದು, ಬೇರೆಯವರ ನೋವಿಗೆ ಕಾರಣವಾಗಬಾರ್ದು ನಿಮ್ಮ ಕೋಪ. ಅದೇ ರೀತಿ ನಿಮ್ಮ ಬುದ್ಧಿವಂತಿಕೆ ಸ್ಪಂದನೆ ಇಲ್ಲದೆ ಇದ್ದರೆ ಯಾವ ಬುದ್ಧಿವಂತಿಕೆ ಕೂಡ ನಿಮ್ಮ ಕೋಪಕ್ಕೆ ಬುದ್ಧಿ ಕೊಟ್ಟಾಗ ಕೆಲಸ ಮಾಡೋಲ್ಲ. ಇದರಿಂದ ನಾವು ಕಲಿಬೇಕಾದ ಪಾಠ ಏನಂದರೆ, ಮೌನ ಒಂದು ಯುದ್ಧದ ಶಾಸ್ತ್ರ ಅಥವಾ ಶಸ್ತ್ರ. ನಾವು ಯಾವಾಗ ಏನು ಮಾತಾಡೋಬೇಕು ಮಾತಾಡೋಣ ಮಾತಾಡಬೇಕು ಎಂಬ ಅರಿವಾಗುವುದು ಬುದ್ಧಿವಂತಿಕೆಯ ಬುದ್ಧಿವಂತರ ಲಕ್ಷಣ ಅಂತ ಕೂಡ ಹೇಳ್ತೀನಿ. ಅಧ್ಯಾಯ ಐದು, ಕಷ್ಟ ಮತ್ತು ತಾಳ್ಮೆ. ಜೀವನದ ತೊಂದರೆಗಳು ನಿಮ್ಮ ಶಕ್ತಿಯನ್ನ ಬೆಳೆಗೊಳಿಸುತ್ತೆ, ಮುಂದೆ ಕೂಡ ತಗೊಂಡೋಗುತ್ತೆ ನಿಮ್ಮನ್ನ. ನಿಮ್ಮ ಶಕ್ತಿ ನಿಮ್ಮ ಶ್ರದ್ಧೆಯಿಂದ ನಂಬಿಕೆಯಿಂದ ಕೂಡ ಬೆಳೀಬೋದು. ನೀವು ಯಾವಾಗ ಶ್ರಮವಿಲ್ಲದೆ ನಿರೀಕ್ಷೆ ಇಟ್ಕೊಂಡು ಕೂರ್ತೀರಾ, ಆಗ ನೀವೇ ನೀವು ನಾಶ ಆಗ್ತಾ ಹೋಗ್ತೀರಾ, ನಿಮ್ಮನ್ನೇ ನೀವು ಕೂಡ ನಾಶ ಮಾಡ್ತಾ ಹೋಗ್ತೀರಾ. ಇದರಿಂದ ಪಾಠ ಕಲಿಬೇಕಾದ್ರೆ ಅಂದರೆ, ಒಬ್ಬ ಮನುಷ್ಯ ಬಿದ್ದು ಎದ್ದಾಗಲೇ ನಡೆಯುವುದು ಕಲಿತಾ ಕಲಿಯುತ್ತಾನೆ. ಅದೇ ಚಿಕ್ಕ ಮಗು ಇರ್ಬೋದು, ಬಿದ್ದು ಎದ್ದಾಗಲೇ ಕೂಡ ಕಲಿತಾನೆ. ಕಷ್ಟವನ್ನ ತಲೆ ಮೇಲೆ ಇರಿಸ್ಕೋಬೇಡಿ, ಕಾಲಡಿ ಹಾಕಿ ತುಳಿದು ಅದನ್ನ ಮುಂದೆ ಸಾಗಬೇಕು ಅಂತ ಕೂಡ ಕೃಷ್ಣ ಹೇಳ್ತಾರೆ. ಅಧ್ಯಾಯ ಆರು, ಮಾಲಿಯ ಕತೆ, ಭಗವಂತ ಒಬ್ಬ ದಯಾಳು ಅಂತ ಕೂಡ ಹೇಳ್ತಾರೆ. ಇದರ ಕತೆ ಸಾರಾಂಶ ಏನಂದ್ರೆ, ಒಬ್ಬ ಮಾಲಿ ರಾಜನಿಗೆ ನೇರಳೆ ಹಣ್ಣು ಕೊಡ್ತಾನೆ. ರಾಜ ಆ ನೇರಳೆ ಹಣ್ಣು ತಿಂದು ಅವನ ಮೇಲೆ ಉಗಿತಾನೆ. ಯಾವಾಗ ಅದನ್ನ ತಗೊಂಡು ಉಗಿದು ಅವನ ಮೇಲೆ ಎಸಿತಾನೋ ಆವಾಗ ಮಾಲಿ ಹೇಳ್ತಾನೆ, ಭಗವಂತ ಒಬ್ಬ ದಯಾಳು ಅಂತ. ಭಗವಂತನ ಮೇಲೆ ಬೈಲಿಲ್ಲ, ಆ ರಾಜನ್ಗೆ ಕೂಡ ಬೈಕೊಳ್ಳಿಲ್ಲ ಆ ಮಾಲಿ. ಯಾಕೆಂದ್ರೆ ಅವನು ಮಾವು ಅಥವಾ ಎಳ್ನೀರು ಕೊಟ್ಟಿದ್ರೆ ಹಾನಿ ಆಗ್ತಿತ್ತು ಕೂಡ. ಮಾವು ಕೊಟ್ಟಿದ್ರೆ ಅವನ ಮೇಲೆಲ್ಲ ಬಿದ್ದು ಗಲೀಜಾಗ್ತಿತ್ತು ಅವನ ಬಟ್ಟೆ. ಎಳ್ನೀರನ್ನ ಕೊಟ್ಟಿದ್ರೆ ಎಳ್ನೀರ ತೂಕ ಇರುತ್ತಿಲ್ಲ, ಅದರಿಂದ ಅವನಿಗೆ ಹಾನಿ ಕೂಡ ಆಗ್ತಾ ಇತ್ತು. ಇದರಿಂದ ನಾವು ಒಂದು ಪಾಠ ಕಲಿಬೋದೇನೆಂದ್ರೆ, ಅನುಭವಗಳ ಹಿಂದೆ ಇರುವ ಆಶೀರ್ವಾದಗಳನ್ನು ನೋಡಲು ಕಲಿಬೇಕು. ನೀವು ಅದೃಷ್ಟವಂತರು ಕೂಡ. ಈ ಕ್ಷಣದಲ್ಲಿ ಬುದ್ಧಿವಂತಿಕೆಯಿಂದ ನೀವು ಬದುಕುತ್ತಿದ್ದೀರಾ ಅಂತ ನೀವು ಮುಂಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಯಾಕೆಂದರೆ ಬುದ್ಧಿವಂತಿಕೆಯಿಂದ, ಸಮಾಜ ಪ್ರಜ್ಞೆಯಿಂದ ಒಳ್ಳೆ ದಾರಿಯಲ್ಲಿ ನಡೆಯೋದು ಕೂಡ ತುಂಬ ಮುಖ್ಯ. ಅಧ್ಯಾಯ ಏಳು, ಈ ಮಾತುಗಳನ್ನು ಯಾವತ್ತೂ ಕೂಡ ನೆನಪಲ್ಲಿ ಇಟ್ಕೊಳ್ಳಿ ಅಂತ ಶ್ರೀಕೃಷ್ಣ ಹೇಳ್ತಾರೆ. ಯಾವ್ದ್ಯಾವುದು ಅಂತಂದರೆ, ಮೊದಲನೇದಾಗಿ ನಿದ್ದೆ, ಕೋಪ, ಭಯ, ಸುಸ್ತು, ಕೆಲಸ ಮುಂದೂಡುವುದು, ಇವು ಬದುಕನ್ನು ನಾಶ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಇವಾಗಿನ ಕೆಲಸನ ಹೀಗೆ ಮಾಡಿ ನಾಳೆಗೆ ಮುಂದುವರಿಬೇಡಿ ಮುಂದುವರಿಸಬೇಡಿ.
ಎರಡನೇದು, ಸೋಲಿನಿಂದ ನೀವು ಕಲಿಬೇಕಾಗತ್ತೆ. ನೀವು ಸೋಲಿನಿಂದ ಕಲಿತೇ ಇದ್ರೆ ಅದೇ ಸೋಲು ನಿಮಗೆ ಪುನರಾರ್ಥ ಅರ್ಥವಾಗಿ ಮತ್ತೆ ವಾಪಸ್ ಬರ್ತಾ ಇರುತ್ತೆ. ಇನ್ನೊಂದು ಮಾತೇನೆಂದರೆ, ಸೋಲಿಲ್ಲದವರು ಕಲಿತೇ ಇಲ್ಲ ಅಂತ ಕೂಡ ಹೇಳ್ತಾರೆ ಶ್ರೀಕೃಷ್ಣ. ಮೂರನೇ ಮಾತು, ಪ್ರೀತಿಯ ಮೇಲೆ ನಿರೀಕ್ಷೆ ಇಡಬೇಡಿ, ಅದು ನೋವಿನ ಮೂಲ ಕೂಡ ಆಗುತ್ತೆ. ಯಾರ ಮೇಲೆ ಪ್ರೀತಿಯನ್ನು ಕೊಟ್ಟಾಗ ಅವರ ಒಂದು ನಿರೀಕ್ಷೆ ವಾಪಸ್ ನಿಮಗೆ ಪ್ರೀತಿ ಕೊಡಬೇಕು ಅನ್ನೋದನ್ನು ಮಾಡದಲ್ಲೇ ಮಾಡಿದ್ರೆ, ಎಕ್ಸ್ಪೆಕ್ಟೇಷನ್ ಅಂತ ಏನಂತೀವಿ ಇಂಗ್ಲೀಷಲ್ಲಿ, ಅದನ್ನು ಮಾಡದೇ ಇದ್ರೆ ನಿಮಗೆ ತುಂಬ ಮುಂದೆ ಹೋಗ್ತೀರಾ. ನಾಲ್ಕನೇದು, ಯಾವುದೇ ವ್ಯಕ್ತಿಯ ಪ್ರೀತಿಯಲ್ಲಿ ತಲ್ಲೀನರಾದರೆ ನಿಮ್ಮ ಆತ್ಮವನ್ನೇ ಮರಿಬೇಡಿ. ಯಾರೇ ಪ್ರೀತಿಯಲ್ಲಿ ಇವಾಗ ಮ ಹುಡುಗರು ಇರ್ಬೋದು, ಹುಡುಗಿಯರಿರ್ಬೋದು, ಅಥವಾ ನೀವು ಯಾರೇ ಇರ್ಬೋದು, ಅವರ ಪ್ರೀತಿಯಲ್ಲಿ ತಲ್ಲೀನರಾಗಿ ಆದರೆ ತಮ್ಮ ನಿಮ್ಮ ಆತ್ಮವನ್ನೇ ಆತ್ಮ ಮರಿದೇ ಥರ ನಡ್ಕೊಳ್ಳಿ. ಐದನೇದು, ಸಮಯವಿಲ್ಲದವನು ಮಹತ್ವಪೂರ್ಣ ಮತ್ತು ಸಮಯವೇ ಎಲ್ಲವಕ್ಕೆ ಎಲ್ಲಕ್ಕೆ ಕೂಡ ಉತ್ತರವನ್ನು ಕೊಡುತ್ತೆ. ನೀವು ಯಾರ ಹತ್ರನೂ ಜಗಳ ಆಡಿದರೆ, ನಿಮ್ಮನ್ನ ಹೀಗಿಳ್ದಿದ್ದಾರೆ, ನಿಮ್ಮನ್ನ ಕೆಟ್ಟದಾಗಿ ನೋಡ್ಕೊಂಡಿದ್ದಾರೆ ಯಾರೊಬ್ಬರು ಅಂತಂದರೆ, ನಿಮ್ಮನ್ನ ಕೇವಲವಾಗಿ ನೋಡಿದ್ದಾರೆ ಅಂತಂದರೆ ತಲೆ ಕೆಡ್ಸ್ಕೊಬಿಡಿ, ಅದಕ್ಕೆಲ್ಲ ಕಾಲವೇ ಉತ್ತರ ಕೊಡುತ್ತೆ. ನೀವು ನಿಮ್ಮ ಪರಿಶ್ರಮ ಹಾಕಿ, ನೀವು ಬುದ್ಧಿವಂತಿಕೆಯಿಂದ ನಡೀರಿ, ಮಾತಿನ ಮೇಲೆ ನಿಗಾ ಇಟ್ಟಾಗ ನಿಮ್ಮ ಜೀವನವೇ ಬದಲಾಗುತ್ತೆ. ಮೊದಲು ನೆಕ್ಸ್ಟ್ ಅಧ್ಯಾಯ, ಅಧ್ಯಾಯ ಎಂಟು, ಧೈರ್ಯ ಮತ್ತು ಶ್ರದ್ಧೆಯ ಪಾಠಗಳು. ಜೀವನದಲ್ಲಿ ಕಷ್ಟ ಇದ್ದರೆ ಓಡೋಗ್ಬೇಡಿ, ಎದುರಿಸಿ. ಧೈರ್ಯವು ಮನುಷ್ಯನನ್ನು ಪವಾಡ ಮಾಡಬಲ್ಲ ಮಟ್ಟಕ್ಕೆ ಕೂಡ ತಗೊಂಡೋಗುತ್ತೆ. ಧೈರ್ಯವಿಲ್ಲದ ವ್ಯಕ್ತಿ, ಧೈರ್ಯವಿಲ್ಲದಿರೋ ವ್ಯಕ್ತಿ ಆತ್ಮವನ್ನೇ ಮರೆಯುತ್ತಾನೆ ಅಂತ ಕೂಡ ಹೇಳ್ತಾರೆ. ಅಸಾಧ್ಯವೆನಿಸಿದ ಕನಸು ಕೂಡ ಸಾಧ್ಯವಾಗುತ್ತದೆ ಧೈರ್ಯದಿಂದ ಮಾತ್ರ. ಧೈರ್ಯಂ ಸರ್ವತ್ರ ಲಕ್ಷಣಂ ಸರ್ವತ್ರ ಸಾಧನಂ ಅಂತ ಕೂಡ ಹೇಳಿರೋದು ನೀವು ಕೇಳೇ ಇರ್ತೀರ. ಅಧ್ಯಾಯ ಒಂಬತ್ತು, ನಿಜವಾದ ಗೆಳೆಯರು ಮತ್ತು ಭಗವಂತನ ಪರೀಕ್ಷೆ. ಈ ಜೀವನದಲ್ಲಿ ಕೆಲವೊಮ್ಮೆ ಎಲ್ಲರೂ ನಿಮ್ಮಿಂದ ದೂರ ಹೋಗ್ತಾ ಇರ್ತಾರೆ, ಆದರೂ ಒಬ್ಬ ಮಾತ್ರ ನಿಮ್ಮ ಕೈ ಬಿಡಲ್ಲ. ಅದು ಯಾರು ಅಂತಂದರೆ ನೀವು ಪೂಜೆ ಮಾಡುವ, ನೀವು ನಂಬುವ ಭಗವಂತ. ಯಾವುದೇ ಕಾರಣಕ್ಕೂ ಭಗವಂತನ ನೆನೆಯೋದನ್ನ ಮರೆಯೋಕೆ ಹೋಗ್ಬೇಡಿ. ಜೀವನದಲ್ಲಿ ಯಾರೋ ನಮ್ಮೊಂದಿಗೆ ಇರ್ತಾರೆ, ಅದೃಷ್ಟವೆಂಬ ಶಕ್ತಿ ನಮ್ಮನ್ನು ಕರೆದುಕೊಂಡು ಹೋಗ್ತಿದೆ ಅಂತ ಯೋಚನೆ ಮಾಡಿ. ಆ ಅದೃಷ್ಟವೆಂಬ ಶಕ್ತಿಯೇ ಭಗವಂತ. ನೀವು ಕ್ರಿಶ್ಚಿಯನ್ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಹಿಂದೂಗಳಿರ್ಬೋದು, ನೀವು ಯಾವುದೇ ಪಂಗಡ, ಜಾತಿ ಯಾವುದಕ್ಕಿದ್ರೂ ಕೂಡ ನಿಮ್ಮ ಭಗವಂತನ ನೀವು ನೆನಪಿಸ್ಕೊಳ್ಳಿ, ಅವರು ನಿಮಗೆ ಕಾಪಾಡೇ ಕಾಪಾಡ್ತಾರೆ. ಅಧ್ಯಾಯ ಹತ್ತು, ಕೊನೆಗಾಲದ ಸತ್ಯ ಮತ್ತು ಪಾಠಗಳು. ಏನಂತಂದರೆ, ಯಾರಿಗೆ ಹೆಚ್ಚು ಮಹತ್ವ ಕೊಡಬೇಡಿ, ಅವರು ನಿಮ್ಮ ಸಂತೋಷ ಕಿತ್ಕೊಳ್ತಾರೆ. ನೀವು ಕಷ್ಟದಲ್ಲಿದ್ದಾಗ ಎಲ್ಲರೂ ಕೂಡ ಮಾಯವಾಗ್ತಾರೆ. ನಿಮ್ಮ ಕಷ್ಟದಲ್ಲಿ ಯಾರು ಭಾಗಿಯಾಗ್ತಾರೋ ಅವರೇ ನಿಮ್ಮ ನಿಜವಾದ ಸ್ನೇಹಿತರು, ನಿಮ್ಮ ನಿಜವಾದ ಪರಿಚಯಸ್ಥರು, ನಿಮ್ಮ ನಿಜವಾದ ಸಂಬಂಧಿಕರು ಕೂಡ. ಆದರೆ ನಿಜವಾದ ದೇವರ ಮೌನದ ಸಹಾಯ ಕೂಡ ಸದಾ ಇರುತ್ತದೆ. ಶ್ರಮದಿಂದ ಮಾತ್ರ ಅದೃಷ್ಟ ಬದಲಾಗುತ್ತೆ ಸ್ನೇಹಿತರೆ. ಶ್ರಮ ಪಡದೇ ಇದ್ರೆ ನೀವು ಎಲ್ಲಿರ್ತೀರೋ ನೀವು ಜೀವನದಲ್ಲಿ ಇನ್ನು ಹತ್ತು ವರ್ಷಗಳು ಕಳೆದರೂ ಕೂಡ ಅದೇ ಜಾಗದಲ್ಲಿ ಇರ್ತೀರ. ಸ್ವತಂತ್ರ ಸ್ವಾತಂತ್ರ್ಯ ಅಂದರೆ ಯಾವ ನೋವುಗಳಿಂದಲೂ ಬಂಧಿತರಾಗದೆ ಬದುಕುವುದೇ ಸ್ವಾತಂತ್ರ್ಯ. ನಾವು ಅನ್ಕೊಂತೀವಿ ನಮ್ಮ ತಂದೆ ತಾಯಿಗಳು ನಮಗೆ ತೊಂದರೆ ಕೊಡ್ತಾರೆ, ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಮನೆಯಲ್ಲಿ ಕೂಡ ತೊಂದರೆ ಕೊಡ್ತಾರೆ, ನಾನು ಇದ್ರ ಹೊರಗೆ ಹೋಗ್ಬಿಡ್ತೀನಿ, ಅದರಿಂದ ಸ್ವಾತಂತ್ರ್ಯ ಸಿಗುತ್ತೆ ಅಂದ್ರೆ ಅಲ್ಲ.
ಯಾವುದೇ ರೀತಿ ಯೋಚನೆಗಳು ಬೇರೆಯವ್ರ ಬಗ್ಗೆ, ಬೇರೆಯವ್ರಿಗೆ ಪ್ರೀತಿ ಕೊಡೋದು, ಅವ್ರನ್ನ ಎಕ್ಸ್ಪೆಕ್ಟೇಷನ್ ಮಾಡದೇ ಇರೋದು, ಒಂದು ಶ್ರಮ ಪಡೋದು, ನಿಮ್ಮ ಕೆಲಸದಲ್ಲಿ ನೀವು ತಲ್ಲೀನರಾಗೋದ್ರಿಂದ ನೀವು ಜೀವನದಲ್ಲಿ ಮುಂದೆ ಬರ್ತೀರಾ. ಇದು ವಿಡಿಯೋ ಕೊನೆ ಭಾಗ. ನಾನು ಹೇಳೋದೇನಂತಂದರೆ ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣನ ಈ ಮಾತುಗಳು ನಿಮ್ಮೊಳಗೆ ಒಂದು ಹೊಸ ಜ್ಯೋತಿ ಹೊತ್ತಿಸಿದ್ರೆ ಕಮೆಂಟಲ್ಲಿ ಜೈ ಕೃಷ್ಣ ಅಂತ ಕೂಡ ಕಮೆಂಟ್ ಮಾಡಿ. ನಿಮಗೆ ಏನನ್ಸುತ್ತೆ ಇದ್ರ ಬಗ್ಗೆ? ನಿಮಗೊಂದು ಮೋಟಿವೇಶನ್ ಸಿಗ್ತಾ? ಇವತ್ತು ನೀವು ಮಲಗ್ತಾ ಇದ್ರೆ ಒಳ್ಳೆ ನಿದ್ದೆ ಬರುತ್ತೆ, ನೀವು ಎದ್ದುಬಿಟ್ಟು ಕೆಲ್ಸಕ್ಕೆ ಹೋಗ್ತಿದ್ರೆ ನಿಮ್ಮ ಕೆಲಸಗಳೆಲ್ಲ ಆಗಲಿ ಅಂತ ಭಾವಿಸ್ತಾ ನಿಮ್ಮ ಈ ಶ್ರದ್ಧೆ, ನಿಮ್ಮ ಈ ಧೈರ್ಯ ಒಂದೊಂದು ಕ್ಷಣದಲ್ಲೂ ನಿಮ್ಮನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಹೇಳ್ತಾ, ಈ ರೀತಿಯ ಧೈರ್ಯ ಮತ್ತು ಪ್ರೇರಣೆಯ ವಿಡಿಯೋಗಳಿಗಾಗಿ ಧೈರ್ಯ ಮೋಟಿವೇಶನ್ನ ಕೊಡಬೇಕಾದ್ರೆ, ನಿಮ್ಮ ಧೈರ್ಯ ನಿಮ್ಮಲ್ಲಿ ಇಟ್ಕೋಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಯ್ಯೋ ದೇವ್ರೆ ಅಂತಲೇ ಇದೆ ಚಾನಲ್ ಹೆಸರು. ಬೆಲ್ ಐಕನ್ ಕೂಡ ಒತ್ತಿ. ನೆಕ್ಸ್ಟ್ ಹೊಸ ವಿಡಿಯೋಲಿ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಭಗವಾನನ್ನು ನೆನೆ ನೆನೆಯಿರಿ. ಎಷ್ಟೋ ಜನ ಏನು ಮಾಡ್ತಾರೆ, ಭಗವಂತನನ್ನು ಬೈಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಕಷ್ಟ ಬಂದರೂ ಕೂಡ ಅವರಲ್ಲಿ ನೀವು ಒಬ್ರು ಆಗಬೇಡಿ. ದೇವ್ರನ್ನ ನೆಲೆಸಿ ಕಷ್ಟಪಡಿ, ಎಲ್ಲರಿಂದ ಮುಂದೆ ನೀವು ಬರ್ತೀರಾ. ನೀವು ಒಳ್ಳೆ ಪೊಸಿಷನ್ಗೆ ಹೋಗಿ ಎಲ್ಲರಿಗೂ ಕಣ್ ತೆರೆಗು, ಯಾರಪ್ಪ ಇವನು ಅಥವಾ ಇವಳು ಏನು ಇಲ್ಲದೆ ಇರೋರು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರಲ್ಲ ಅಂತ ಜನ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಯಾವಾಗಲೂ ಏನಪ್ಪ ಇಷ್ಟು ಕಷ್ಟಪಟ್ಟೇನೆ ಅಂತ. ಕಷ್ಟಪಡಿ, ಯಾರಿಗೂ ಗೊತ್ತಾಗ್ದಂಗೆ ಪಡಿ, ಶ್ರಮ ಪಡಿ, ಯಾರಿಗೂ ಗೊತ್ತಾಗ್ದಂಗೆ ಪಡಿ, ಯಾರಿಗೂ ಹೇಳೋಕ್ಕೆ ಹೋಗ್ಬೇಡಿ ನೀವೇನು ಮಾಡ್ತಿದ್ದೀರಾ ಅಂತ. ಸ್ವಲ್ಪ ದಿವಸಗಳು, ಸ್ವಲ್ಪ ವರ್ಷಗಳು, ಎಲ್ಲಿವರೆಗೂ ನಿಮ್ಮ ಶ್ರಮ ಪರಿ ಪ್ರತಿಫಲ ಕೊಡಲ್ವೋ ಅಲ್ಲಿವರೆಗೂ ಕಷ್ಟಪಡಿ ಅಂತ ಹೇಳ್ತಾ, ನೆಕ್ಸ್ಟು ಹೊಸ ಮೋಟಿವೇಶನ್ ವೀಡಿಯೋ ನಾನು ಯಾವಾಗಲೂ ಮಧ್ಯೆ ಮಾಡ್ತೀನಿ, ಅದನ್ನ ಯಾವುದು ಮಿಸ್ ಮಾಡ್ಕೋಬಾರ್ದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಸ್ನೇಹಿತರೆ.